ದೊಡ್ಡಬಳ್ಳಾಪುರ ನನಗೆ ಹೊಸ್ತಲ್ಲ. ಮನಮೆಚ್ಚಿದ ಹುಡುಗಿ, ತವರಿಗೆ ಬಾತಂಗಿ, ವಾಲ್ಮೀಕಿ ಸಿನಿಮಾಗಳನ್ನ ಇಲ್ಲಿ ಮಾಡಿದ್ದೀನಿ. ಕೆಸಿಎನ್ ಗೌಡ್ರು ಅನ್ನದಾತರು ಅಂತ ಅಪ್ಪಾಜಿ ಹೇಳ್ತಿದ್ರು ಅಂತ ಡಾಕ್ಟರ್ ಶಿವರಾಜ್ ಕುಮಾರ್ ಹೇಳಿದ್ರು. ದೊಡ್ಡಬಳ್ಳಾಪುರ ನಗರದ ಹಳೆ ಸರ್ಕಾರಿ ಹಾಸ್ಪಿಟಲ್ ವೃತ್ತದಲ್ಲಿ ಪ್ರತಿಮೆ ಅನಾವರಣ ಮಾಡಿ ಮಾತನಾಡಿದ ಡಾಕ್ಟರ್ ಶಿವರಾಜ್ ಕುಮಾರ್, ನಿಮ್ಮ ಪ್ರೀತಿಗೆ ನಾನು ಚಿರಋಣಿ. ದೊಡ್ಡಬಳ್ಳಾಪುರಕ್ಕೆ ಯಾರೇ ಬರಲಿ ಅಂತ ಡೈಲಾಗ್ ಹೊಡೆದ ಶಿವಣ್ಣ ಹಾಗೆ ಅಭಿಮಾನಿಗಳ ಅಪೇಕ್ಷೆಯಂತೆ ಮುತ್ತಣ್ಣ, ಪಿಪಿ ಉದುವ ಸೇರಿದಂತೆ ಅಪ್ಪು ಅವರ ಸಿನಿಮಾದ ಹಾಡುಗಳನ್ನು ಹಾಡಿ ಅಭಿಮಾನಿಗಳಿಗೆ ರಂಜಿಸಿದ್ರು. ಶಿವಣ್ಣನ ಹಾಡಿಗೆ ಅಭಿಮಾನಿಗಳು ಶಿಳ್ಳೆ ಚಪ್ಪಾಳೆ ಹೊಡೆದ್ರು. ಹಾಡು ಹಾಡ್ತಾ ಒಂದೆರಡು ಸ್ಟೆಪ್ ಹಾಕಿದ ಶಿವಣ್ಣ ಹಾಡು ಹಾಡುವಾಗ ಅಭಿಮಾನಿಗಳಿಂದ ಮೊಬೈಲ್ ಹಿಡಿದು ರೆಕಾರ್ಡ್ ಮಾಡಿಕೊಂಡ್ರು. ಶಿವಣ್ಣ ಹಾಡಿಗೆ ಧ್ವನಿಗೂಡಿಸಿ ಖುಷಿಪಟ್ರು.
ಏನದು ದೊಡ್ಡಬಳ್ಳಾಪುರ ಯಾವಾಗ ಬರ್ತಾ ಇರ್ತೀವಿ, ಬಟ್ ತುಂಬ ಈ ನಡುವೆ ತುಂಬ ಲೇಟ್ ಆಗಿತ್ತು, ಸಾಕಷ್ಟು ವರ್ಷದಿಂದ ಬರಲಿಲ್ಲ. ಬಟ್ ದೊಡ್ಡಬಳ್ಳಾಪುರ ಸಾಕಷ್ಟು ಸಮಾರಂಭಕ್ಕೆ ಬಂದಿದ್ದೀವಿ. ನಮ್ಮ ದೊಡ್ಡಬಳ್ಳಾಪುರ ಅಂದರೆ ಒಂದು ಪಾಸಿಟಿವ್ ಆಗಿದೆ, ಯಾವಾಗ ಬಂದರೂ ಒಂದು ಖುಷಿಯಾದ ವಿಷಯ. ಅಂಡ್ ಏನು ಹೆಮ್ಮೆ ಅಂದರೆ ನಮಗೆ ಇದು ಇಲ್ಲಿ KCN ಗೌಡ್ರು ಅವ್ರ ಜಾಗ ಅದು ಅದು ಅದೊಂದು ಒಂದು ಎಮೋಷನಲಿ ನಮಗೆ ಒಂದು ಬಾಂಡೇಜ್ ಇರುತ್ತೆ, ಖುಷಿ ಆಗುತ್ತೆ. ಹುಡುಗರು ಅಷ್ಟೇ ಇಲ್ಲಿ ತುಂಬ ಎಂಥೂಸಿಯಾಸ್ಟಿಕ್ ವರ್ಕ್ ಮಾಡ್ತಾರೆ ಎಲ್ಲರೂ. ಆ್ಯಂಡ್ ಅವರು ಇಲ್ಲಿ ನಮಗೆ ಹೆಮ್ಮೆ ಅನ್ಸುತ್ತೆ ಅಂದರೆ ಅವರು ಅಭಿಮಾನಿ ಅಲ್ದೇ ಏನೇನು ಮಾಡಬೇಕು, ಸೇವೆಗಳು ಮಾಡಬೇಕು, ಅದು ಸಾಕಷ್ಟು ಅವಾಗಿಂದ ಸಂಘ ವತಿಯಿಂದ ಮಾಡ್ತಾ ಬಂದೆ. ಮರ ಇರ್ಬೋದು, ಇಲ್ಲ ಇಲ್ಲಿ ಬಸ್ ಸ್ಟ್ಯಾಂಡ್ ಶೆಲ್ಟರ್ ಇರ್ಬೋದು, ಆಮೇಲೆ ನೀರು ವ್ಯವಸ್ಥೆ ಇರ್ಬೋದು, ಅದೆಲ್ಲ ತುಂಬ ಚೆನ್ನಾಗಿ ಮಾಡಿದೆ. ಅದು ನಮ್ಗೆ ಹೆಮ್ಮೆ ಅನಿಸುತ್ತೆ. ಒಂದು ಸ್ವಲ್ಪ ಇಲ್ಲಿ ಬರಬೇಕಂದ್ರೆ ಖುಷಿ ಆಗುತ್ತೆ.
ಒಟ್ಟಾರೆಯಾಗಿ ಚಿತ್ರರಂಗದ ಕರುನಾಡ ಚಕ್ರವರ್ತಿ ಶಿವಣ್ಣನ ಆಗಮನ ದೊಡ್ಡಬಳ್ಳಾಪುರ ಜನತೆಗೆ ಮನೋಲ್ಲಾಸ ನೀಡಿದೆ.